ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಎಲ್ಲರಿಗೂ ನಮಸ್ಕಾರ. ಈಗ ನಾವು ಶ್ರೀಲ ಪ್ರಭುಪಾದರು ಒಂದು ಪ್ರವಚನದಲ್ಲಿ ಏನು ಹೇಳಿದರು ಎಂಬುದನ್ನು ತಿಳಿದುಕೊಳ್ಳೋಣ. ಶ್ರೀಲ ಪ್ರಭುಪಾದರು ತಮ್ಮ ಪ್ರವಚನದಲ್ಲಿ ಹೀಗೆ ಹೇಳುತ್ತಾರೆ: ಪರಮಸತ್ಯವು ನಿರಾಕಾರ ಎಂಬುದನ್ನು ಪ್ರೂವ್ ಮಾಡಲು ಮಾಯಾವಾದಿಯು ಯತ್ನಿಸುತ್ತಾನೆ. ತನ್ನ ಈ ಯತ್ನದಲ್ಲಿ ಮಾಯಾವಾದಿಯು ಯಶಸ್ವಿಯಾಗಲು ಕೃಷ್ಣನು ಅವನಿಗೆ ಬುದ್ಧಿಶಕ್ತಿಯನ್ನು ಕೊಡುತ್ತಾನೆ. ಕೃಷ್ಣನು ಎಲ್ಲರ ಪರಮ ತಂದೆಯಾಗಿದ್ದಾನೆ. ಹಾಗಾಗಿ ಅವನು ಎಲ್ಲರ ಪ್ರಾರ್ಥನೆಗಳಿಗೂ ಸ್ಪಂದಿಸುತ್ತಾನೆ. ಅವನು ಅನೇಕ ಜನರ ವಿವಿಧ ಪ್ರಾರ್ಥನೆಗಳನ್ನು ನೆರವೇರಿಸುತ್ತಾನೆ. ಒಬ್ಬ ದೊಡ್ಡ ಮನೆಯ ಶ್ರೀಮಂತನು ಹೀಗೆ ಪ್ರಾರ್ಥಿಸುತ್ತಾನೆ: ಓ ದೇವರೇ, ಈ ರಾತ್ರಿ ನನ್ನ ಮನೆಯಲ್ಲಿ ಯಾವುದೇ ಕಳ್ಳತನವೂ ಆಗದಂತೆ ನನಗೆ ರಕ್ಷಣೆ ಕೊಡು ಎಂದು. ಇನ್ನೊಬ್ಬ ಕಳ್ಳನು ಹೀಗೆ ಪ್ರಾರ್ಥಿಸುತ್ತಾನೆ: ಓ ದೇವರೇ, ಈ ರಾತ್ರಿ ಆ ದೊಡ್ಡ ಮನೆಯಲ್ಲಿ ನಾನು ಕಳ್ಳತನ ಮಾಡುತ್ತೇನೆ, ಅಲ್ಲಿ ನನಗೆ ಏನಾದರೂ ಸಿಗುವಂತೆ ಸಹಾಯ ಮಾಡು ಎಂದು. ಈಗ ಕೃಷ್ಣನು ಏನು ಮಾಡಬೇಕು? ಕೃಷ್ಣನು ಎಲ್ಲರ ಹೃದಯಗಳಲ್ಲಿಯೂ ಇರುವುದರಿಂದ ಅವನು ಅನೇಕ ಪ್ರಾರ್ಥನೆಗಳನ್ನು ನೆರವೇರಿಸಬೇಕಾಗಿದೆ. ಆ ದೊಡ್ಡ ಮನೆಯ ಶ್ರೀಮಂತ, ಕಳ್ಳ, ಹೀಗೆ ಅನೇಕ ಜನರ ಪ್ರಾರ್ಥನೆಗಳನ್ನು ಅವನು ನೆರವೇರಿಸಬೇಕಾಗಿದೆ. ಆದರೂ ಕೃಷ್ಣನು ಎಲ್ಲವನ್ನೂ ಅಡ್ಜಸ್ಟ್ ಮಾಡುತ್ತಾನೆ. ಇದು ಕೃಷ್ಣನ ಬುದ್ಧಿಶಕ್ತಿ. ಅವನು ಎಲ್ಲರಿಗೂ ಸ್ವಾತಂತ್ರ್ಯವನ್ನು ಕೊಡುತ್ತಾನೆ, ಎಲ್ಲರಿಗೂ ಸೌಕರ್ಯಗಳನ್ನು ಕೊಡುತ್ತಾನೆ. ಆದರೂ ಎಲ್ಲರೂ ಅವನಿಗೆ ತೊಂದರೆ ಕೊಡುತ್ತಾರೆ. ಆದ್ದರಿಂದ ಕೃಷ್ಣನು ತನ್ನ ಭಕ್ತರಿಗೆ ಹೀಗೆ ಸಲಹೆ ನೀಡುತ್ತಾನೆ: ಓ ಮೂರ್ಖರೇ, ನನಗೆ ತೊಂದರೆ ಕೊಡಬೇಡಿ, ದಯವಿಟ್ಟು ನನಗೆ ಶರಣಾಗಿ. ನೀವು ಯಾವುದೇ ಸ್ವಂತ ಪ್ಲ್ಯಾನನ್ನು ಮಾಡಬೇಡಿ, ನನ್ನ ಪ್ಲ್ಯಾನಿನಂತೆ ನಡೆಯಿರಿ, ನೀವು ಸಂತೋಷದಿಂದಿರುತ್ತೀರಿ. ನೀವು ನಿಮ್ಮ ಸ್ವಂತ ಪ್ಲ್ಯಾನ್ ಮಾಡುವಿರಿ, ಇದರಿಂದ ನೀವು ಸಂತೋಷವಾಗಿಲ್ಲ ಹಾಗೂ ನಾನು ಸಂತೋಷವಾಗಿಲ್ಲ. ನಿತ್ಯವೂ ಎಷ್ಟು ಪ್ಲ್ಯಾನ್ಗಳು ಬರುತ್ತಿವೆ ಮತ್ತು ನಾನು ಎಲ್ಲವನ್ನೂ ನೆರವೇರಿಸಬೇಕಿದೆ. ಆದರೆ ಭಗವಂತನು ಕರುಣಾಮಯಿ. ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳುತ್ತಾನೆ, ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮಿ ಅಹಂ. ಹೀಗೆ ಕೃಷ್ಣನ ಭಕ್ತನನ್ನು ಬಿಟ್ಟು ಎಲ್ಲರೂ ಸುಮ್ಮನೆ ಕೃಷ್ಣನಿಗೆ ತೊಂದರೆಯನ್ನು ಕೊಡುತ್ತಿದ್ದಾರೆ, ನನಗೆ ಅದು ಕೊಡು, ಇದು ಕೊಡು ಎಂದು. ಆದರೆ ಕೃಷ್ಣನ ಶುದ್ಧ ಭಕ್ತನು ತನ್ನ ಪೋಷಣೆಗಾಗಿಯೂ ಭಗವಂತನನ್ನು ಏನೂ ಕೇಳುವುದಿಲ್ಲ. ತನಗೆ ಪೋಷಣೆ ಸಿಗದಿದ್ದರೂ ಅವನು ಕಷ್ಟವನ್ನು ಪಡುತ್ತಾನೆ, ಆದರೆ ಭಗವಂತನನ್ನು ಏನೂ ಕೇಳುವುದಿಲ್ಲ.
ಕೇವಲ ನಾವು ಕೃಷ್ಣನ ಪ್ಲ್ಯಾನಿನಂತೆ ನಡೆಯಬೇಕು. ಕೃಷ್ಣನು ಹೇಳುತ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಮನ್ಮನಾಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು ಎಂದು. ಆದ್ದರಿಂದ ನಾವು ಕೃಷ್ಣನಿಗೆ ಶರಣಾಗಿ ಅವನ ನಾಮಗಳನ್ನು ಜಪಿಸಬೇಕು, ಅವನ ಕುರಿತಾಗಿ ಯೋಚಿಸಬೇಕು, ಅವನಿಗೆ ಪ್ರಣಾಮಗಳನ್ನು ಅರ್ಪಿಸಬೇಕು, ಅವನ ಕುರಿತಾಗಿ ಪ್ರಚಾರ ಮಾಡಬೇಕು. ಹೀಗೆ ಮಾಡುವುದರಿಂದ ನಾವು ಸಂತೋಷದಿಂದ ಇರಬಹುದು. ಹರೇ ಕೃಷ್ಣ.